ಇವತ್ತು ಏನು ಮುಳುಬಾಗ್ಲಲ್ಲಿ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ಅಂಗವಾಗಿ ಜೈ ಭೀಮ್ ಕ್ರಿಕೆಟ್ ಕಪ್ಪನ್ನು ಇವತ್ತು ಮುಳುಬಾಗಲು ತಾಲೂಕಿನಲ್ಲಿ ಮಿಕ್ಕಿಬಾಲ್ ಟೂರ್ನಮೆಂಟನ್ನು ಮೊದಲನೇ ಸೀಸನ್ ನಡೆಸ್ತಾ ಇದ್ದೀವಿ ಈ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಗಮಿಸಿ ಹಾಗೂ ಉದ್ಘಾಟನೆ ಮಾಡಿದಂಥ ಸಹೋದರರು ಹಾಗೂ ಮಾಜಿ ಸಚಿವರಾದಂಥ ನಾಗೇಶಣ್ಣವರೇ ಈ ಭಾಗದ ಆವಣಿ ಭಾಗದ ಜಿಲ್ಲಾ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಕೃಷ್ಣಣ್ಣನವರೇ ಅದೇ ರೀತಿ ನಮ್ಮ ಏರಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳೇ ಸದಸ್ಯರುಗಳೇ ಹಾಗೂ ಎಲ್ಲ ನಾಯಕರುಗಳೇ ಇವತ್ತು ಬಹಳ ವಿಶೇಷವಾದಂಥ ದಿನ ಯಾಕೆಂದ್ರೆ ಈ ಮುಳುಬಾಗಿಲಿನಲ್ಲಿ ಜೈ ಭೀಮ್ ಕಪ್ಪನ್ನು ಆಯೋಜನೆ ಮಾಡಿದ್ದೀರಾ ಏನು ಈ ಆಯೋಜಕರಾದಂಥ ಎಲ್ರಿಗೂ ಮೊದಲಿಗೆ ಶುಭ ಕೊಡ್ತೀನಿ ಯಾಕೆಂದ್ರೆ ಅವರು ಇವತ್ತು ಈ ಆಯೋಜನೆ ಮಾಡಬೇಕಂದ್ರೆ ಬಹಳ ಕಷ್ಟಪಟ್ಟು ಎಲ್ಲ ತಂಡಗಳನ್ನು ಒಗ್ಗೂಡಿಸಿ ಎಲ್ಲ ತಂಡಗಳನ್ನು ಒಗ್ಗೂಡಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ನಾಗೇಶಣ್ಣವರು ಮತ್ತು ನಾವು ಬಂದಿದ್ದೀರಿ ಈಗಾಗಲೇ ಏನು ಈ ಕಾರ್ಯಕ್ರಮಕ್ಕೆ ಮೈನು ಈ ತಂಡಗಳು ಈ ತಂಡಗಳು ಭಾಗವಹಿಸಿದ್ದೆ ಈ ಕಾರ್ಯಕ್ರಮ ನಡೆಯಲ್ಲ ಏನು ಈಗಾಗಲೇ ನಮ್ಮ ನಾಗೇಶಣ್ಣವ್ರು ಹೇಳಿದರು ಈ ಕ್ರಿಕೆಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರು ಮಾಡ್ತಾಯಿದೆ ಆ ಹೆಸರಿನಲ್ಲಿ ನಮ್ಮ ಭಾರತ ದೇಶ ಮೊದಲಿಗೆ ಈ ಕ್ರಿಕೆಟನ್ನು ಯಾಕೆ ನಮ್ಮ ಹಳ್ಳಿಗಳಲ್ಲಿ ನಡೆಸ್ಬೇಕಂದ್ರೆ ಮುಂದೆ ನಮ್ಮ ಇವರು ಹೇಳಿದ್ರು ಮುನೇಶ್ ಅವರು ಒಂದು ಆರೋಗ್ಯವಾಗಿರಬೇಕು ಆ ಆರೋಗ್ಯನೇ ಮಹಾಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂದರೆ ಒಂದು ಮನಸ್ಸಿಗೆ ಎಷ್ಟೇ ದುಡ್ಡಿದ್ರೂ ಜಮೀನಿದ್ರು ಆರೋಗ್ಯ ಬಹಳ ಇಂಪಾರ್ಟೆಂಟು ಆ ಆರೋಗ್ಯ ಇರಬೇಕಂದ್ರೆ ನಾವು ನಾನಾ ಕ್ರೀಡೆಗಳಲ್ಲಿ ಭಾಗವಹಿಸಿ ನಾವು ಭಾಗವಹಿಸಿದ್ರೆ ನಮ್ಮ ಆರೋಗ್ಯ ನಮ್ಮ ದೇಹ ದಂಡ ಚೆನ್ನಾಗಿರ್ತದೆ ನಮ್ಮ ದೇಹವನ್ನು ದಂಡಿಸಿದ್ರೆ ನಾವು ಆರೋಗ್ಯವಾಗಿರ್ತೀವಿ ಅಂತ ನಮ್ಮ ಭಾವನೆ ಅದೇ ರೀತಿ ಏನು ಇವತ್ತು ನಮ್ಮ ಆನೆಕಲ್ ತಾಲೂಕಿನಲ್ಲಿ ಸಾರಿ ಮುಳಬಾಗಲಲ್ಲಿ ಏನಿವತ್ತು ನಾವು ವಿಕ್ಕಿಬಾಲ್ ಟೂರ್ನಮೆಂಟನ್ನು ಹಮ್ಮಿಕೊಂಡಿದ್ದೀವಿ ಏನು ವಿಶೇಷತೆ ಅಂದರೆ ಜೈ ಭೀಮ್ ಅನ್ನೋ ಒಂದು ಕಪ್ಪನ್ನು ನಡೆಸ್ತಾ ಇದ್ದೀವಿ ಈ ಕಪ್ಪನ್ನು ದಿನಾಂಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರನೇ ನಾರನೇ ತಾರೀಕು ಯಾಕೆ ನಡೆಸ್ತಾ ಇದ್ದೀವಿ ಅಂದರೆ ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಇವತ್ತು ಏನು ಜನವರಿ ಇಪ್ಪತ್ತಾರನೇ ತಾರೀಕು ಅಂಗೀಕಾರವಾದಂಥ ದಿನವನ್ನು ನಾವು ಗಣರಾಜ್ಯೋತ್ಸವನಾಗಿ ಇಡೀ ದೇಶದಂತ ನಮ್ಮ ರಾಷ್ಟ್ರೀಯ ಹಬ್ಬವನ್ನಾಗಿ ಮಾಡ್ತೇವೆ ಆ ಕಾರಣಕ್ಕಾಗಿ ನಾವು ಈ ಜೈವಿಮ್ ಕಪ್ಪನ್ನ ಇಪ್ಪತ್ತಾರನೇ ತಾರೀಕು ಫೈನಲ್ ನಡೆಸಿ ಆವತ್ತೇನೆ ಎಲ್ಲರಿಗೂ ಬಹುಮಾನಗಳು ಕೊಡಬೇಕಂತ ನಿರ್ಧಾರ ಮಾಡಿದ್ರಿ ಬಹಳ ಒಂದು ಉತ್ತಮವಾದಂಥ ಕೆಲಸವನ್ನು ನಮ್ಮ ಮುಳುಭಾಗದ ಜನತೆ ಹಾಗೂ ಎಲ್ಲ ಈ ಕ್ರೀಡಾ ಅಭಿಮಾನಿಗಳಿಗೂ ಒಳ್ಳೇದಾಗಬೇಕಂತ ಹೇಳ್ತಾ ಏನು ಇವತ್ತು ಜೈ ಭೀಮ್ ಕಪ್ನಲ್ಲಿ ಎಲ್ಲ ಜಾತಿ ಧರ್ಮ ಮರೆತು ಎಲ್ಲ ಬಂದು ನಮ್ಮ ನಾಯಕರುಗಳು ಎಲ್ಲರೂ ಭಾಗವಹಿಸಿದ್ದಾರೆ ಅದೇ ವಿಶೇಷತೆ ಇವತ್ತು ಏನು ವಿಶೇಷತೆ ಅಂದರೆ ಈ ಅಂಬೇಡ್ಕರ್ ಬರೆದಂಥ ಸಂವಿಧಾನದಲ್ಲಿ ಏನು ಏನು ಫಂಡಮೆಂಟಲ್ ರೈಟ್ಸ್ ಏನು ಹೇಳಿದ್ದಾವೆ ಅದರಲ್ಲಿ ಸಮಾನತೆ ಸ್ವಾತಂತ್ರ್ಯತೆ ಹಾಗೂ ಶೋಷಣೆ ವಿರುದ್ಧ ಹಕ್ಕು ಶಾಸಕಾಂಗದ ಹಕ್ಕು ನ್ಯಾಯಾಂಗದ ಹಕ್ಕು ಕಾರ್ಯಾಂಗದ ಹಕ್ಕು ಈ ಏನು ಕೊಟ್ಟಿದ್ದಾರೆ ಎಲ್ಲರಿಗೂ ಸರಿಸಮಾನವಾದಂಥ ಸಂವಿಧಾನವಂತ ನೀಡಿರತಕ್ಕಂಥ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಹೆಸರಿನಲ್ಲಿ ಇವತ್ತು ನಾವು ಜೈ ಭೀಮ್ ಕ ಜೈ ಭೀಮ್ ಕಪ್ಪನ್ನು ನಡೆಸ್ತಾ ಇದ್ದೀವಿ ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ ತುಂಬ ಖುಷಿ ಆಗ್ತದೆ ಅದೇ ರೀತಿ ಮುಂದಿನ ದಿನ ಈ ಕಾರ್ಯಕ್ರಮಗಳು ನಡ್ಕೊಂಡು ಹೋಗ್ತಾ ಇರಬೇಕು ಎಲ್ಲರೂ ಸರ್ವಧರ್ಮ ಸಮಾನತೆಯಿಂದ ಕೂಡಿ ಬಾಳಬೇಕಂತ ಹೇಳ್ತಾ ಈ ಇಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ जय हिंद जय कर्नाटका जय भीम